ಎಂಟುನೂರು ಕಿಲೋಮೀಟರ್ ಪಯಣಿಸಿ ಸ್ವಾಮಿ ಅಯ್ಯಪ್ಪ ಧರಿಸಿದ್ದ ವಸ್ತ್ರ ಹಾಗೂ ಸ್ವಾಮಿ ಅಯ್ಯಪ್ಪನು ಬಳಸಿದ್ದ ಆಯುಧಗಳ ಒಂದು ವಿಶೇಷ ಮಾಹಿತಿಯನ್ನ ನಿಮಗಾಗಿ ಹೊತ್ತು ತಂದಿದ್ದೇವೆ. ವೀರಾದಿ ವೀರ ಸ್ವಾಮಿ ಅಯ್ಯಪ್ಪನು ವೀರಾಸನ ಭಂಗಿಯಲ್ಲಿ ಗುರುವಿಗಾಗಿ ನೆಲೆ ನಿಂತ ದೈವಿಕ ತಾಣವದು. ಯಾವುದು ಆ ಸ್ಥಳ? ಎಲ್ಲಿದೆ ಸ್ವಾಮಿ ಅಯ್ಯಪ್ಪ ಬಳಸಿದ ವಸ್ತ್ರ ಹಾಗೂ ಆಯುಧ? ಇದೇ ಭಾನುವಾರ, ಅಂದರೆ ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಭೀಮನ ಅಮಾವಾಸ್ಯೆಯ ಆ ಶುಭ ದಿನದಂದು ಬೆಳಿಗ್ಗೆ ಹತ್ತು ಗಂಟೆಗೆ ಸ್ವಾಮಿ ಅಯ್ಯಪ್ಪನ ಆ ದಿವ್ಯ ಕ್ಷೇತ್ರ ಹಾಗೂ ಸ್ವಾಮಿ ಅಯ್ಯಪ್ಪನ ವಸ್ತ್ರ ಹಾಗೂ ಆಯುಧಗಳಿರುವ ದೈವಿಕ ತಾಣದ ವಿಡಿಯೋ ನಿಮ್ಮ V S S media YouTube ಚಾನೆಲ್ನಲ್ಲಿ ಪ್ರಸಾರವಾಗಲಿದೆ. ತಾವುಗಳು ಈ ಕೂಡಲೇ ಈ ವಿಡಿಯೋನಲ್ಲಿರುವ ಮೊದಲ ಕಾಮೆಂಟ್ನ ಲಿಂಕ್ ಅನ್ನು ಒತ್ತಿ V S S media YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿ ಇಟ್ಟುಕೊಳ್ಳಿ. ತಮಗೆ ಆ ವಿಡಿಯೋ ನೋಟಿಫಿಕೇಶನ್ ಬರುತ್ತದೆ. ಸ್ವಾಮಿಯೇ ಶರಣಮಯ್ಯಪ್ಪ.